ನೀವು ನಿಮ್ದು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್? ಪಾತ್ರೆ ತೊಳಿತಾ ಇದ್ರೆ ಇದು ನಿಮ್ಗೆ ಹೇಗೆ ಅನ್ನಿಸ್ತಿದೆ? ನಾವು ಉದಯ ಮೂವೀಸಿಂದ ಬಂದಿದ್ದೀವಿ.
ನನ್ನ ಮಗ ಮದುವೆ ಮಾಡ್ಕೊಂಡಿಲ್ಲ.
ಪ್ರೀತಿಯ ವೀಕ್ಷಕ ಮಹಾಪ್ರಭುಗಳಿಗೆ ಈ ನಿಮ್ಮ ಡಿಗ್ರಿ ಹೋಲ್ಡರ್ ದಿನಚರಿ ಯೂಟ್ಯೂಬ್ ಚಾನಲ್ ಇಂದ ಆತ್ಮೀಯ ಸ್ವಾಗತ, ಸುಸ್ವಾಗತ.
ಓ, ಬಾರೋ ಅಪರೂಪದ ಮುಳ್ಳಂದಿ.
ಯಾರ್ಯಾರು ಮೊಟ್ಟ ಮೊದಲಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓ ಥೂ, ತಿರ್ಗಾ ಅದನ್ನ ಹೇಳ್ಬಿಟ್ಟಲ್ಲ, ಶೇರ್ ಮಾಡ್ಕೊಡಿ. ಇವಾಗ ನಾನು ಮಾವಿನಕೆರೆ ಗ್ರಾಮದಲ್ಲಿ ಇದ್ದೀನಿ, ನಮ್ಮೂರಲ್ಲಿ, ನಮ್ಮ ಮನೇಲಿ ಇದ್ದೀನಿ. ನಮ್ಮ ಮನೆ ಈ ಥರ ಇದೆ. ಅದಾದಮೇಲೆ ನಮ್ಮ ಮನೆಯದು ಏನಾದರೂ ನಿಮಗೆ ಇದು ಬೇಕು ಅಂತಂದರೆ ಅದನ್ನ ಒಂದು ಕಮೆಂಟ್ ಹಾಕಿ. ಯಾವುದು ಅಂತಂದರೆ ಇದು ಹೋಮ್ ಟೂರ್ ಅಂತ ಹೇಳ್ತಾರಲ್ಲ ಅದನ್ನು. ಇವಾಗ ಸದ್ಯಕ್ಕೆ ನಾನು ನಮ್ಮ ತಾಯಿಯವರು ಇದ್ದೀವಿ. ನಮ್ಮ ತಾಯಿಯವ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ತಾಯಿಯವರು ಇವಾಗ ಪಾತ್ರೆ ತೊಳಿತಾ ಇದ್ದಾರೆ. ಶಿವಮ್ನವರೇ,
ಹೇಳಿ ಸರ್.
ಪಾತ್ರೆ ತೊಳಿತಾ ಇದ್ರೆ ಇದು ನಿಮ್ಗೆ ಹೇಗೆ ಅನ್ನಿಸ್ತಿದೆ? ನಾವು ಉದಯ ಮೂವೀಸಿಂದ ಬಂದಿದ್ದೀವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಉದಯ ಮೂವೀಸಿಂದ ಬಂದಿದ್ದೀರಿ. ಪಾತ್ರೆ ಕೊಳೆ ಆಗಿದ್ದು ಬೆಳಗ್ತಾ ಇದ್ದೀವಿ.
ಕೊಳೆ ಇದು ಈ ಡ್ಯೂಟಿ ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಸ್ವಚ್ಛತೆ. ಇದು ಹುಟ್ಟುತ್ತವಿಂದ ಮಾಡ್ತಾ ಇದ್ದೀವಿ.
ಹುಟ್ಟುತ್ತವಿಂದ ಮಾಡ್ತಾ ಇದ್ರಿ.
ಹ್ಞೂ ಸರ್.
ನಿಮಗೆ ಏನು ಅನ್ನಿಸ್ತಿದೆ? ಈ ಕೆಲಸದ ಬಗ್ಗೆ ಎಷ್ಟು ಹೆಮ್ಮೆ ಇದೆ?
ಇನ್ನೊಸಿ ಮಾಡೋಣ ಅನ್ನಿಸ್ತಾ ಇದೆ ಕೆಲಸನ.
ಇನ್ನಷ್ಟು ಮಾಡೋಣ ಅನ್ಸ್ತದ ಕೆಲಸನ?
ಹಾಂ, ಹಾಂ, ಯಾರು
ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ಆದ್ರೆ ಶಿವಮ್ನವ್ರು ಇಂಟರ್ವ್ಯೂ ಮಾಡ್ತಾ ಇದೀವಿ ನಾವು.
ಹೇಳಿ ಸರ್. ಆಯ್ತು.
ಹೇಳಿ ಶಿವಮ್ನವ್ರೆ, ನಿಮ್ಗೆ ಎಷ್ಟು ಖುಷಿ ಇದೆ?
ಖುಷಿ ತುಂಬ ತುಂಬ ಇದೆ ಸರ್.
ತುಂಬಾ ತುಂಬಾ ಖುಷಿ ಇದೆ.
Oh my God.
ತುಂಬ ತುಂಬ ಇದೆ.
ನಿಮಗೆ ನೀವು ಒಬ್ಬರೇ ಮಾಡ್ತಾ ಇದ್ದೀರಲ್ಲ, ಯಾರು ಒಂದು ಇಬ್ಬರು ಗಂಡು ಮಕ್ಳವಲ್ಲ.
ನನ್ನ ಮಗ ಮದುವೆ ಮಾಡ್ಕೊಂಡಿಲ್ಲ.
<laughs> Yeah, boy.
ಅದೇ ಅದೇ
ಮದುವೆ ಮಾಡ್ಕೊಂಡ್ರೆ ಸೊಸೆ ಬಂದು ಬೆಳಿಕತ್ತಾಳೆ ಅಂತ ಹೇಳ್ಬೋದಾಗಿತ್ತು. ಸೊಸೆ ಬಂದಿಲ್ವಲ್ಲ ಎಂಬಾನೆ.
ಹುಡುಕ್ಬೇಕಲ್ಲವ, ನೀವು ಹುಡುಕ್ಬೇಕು. ನಾವೇ ಹುಡುಕಳಕ್ಕಾಗದೆ ನೀವು ಹುಡುಕ್ಬಿಟ್ಟು ಮಾಡಿದ್ರೆ ಆಗಲ್ಲ ಅಂದವ್ ನಾವು.
ಹುಡುಕ ಬರ್ಬೇಕು ಸರ್.
ಹುಡಿಕಂಡು ಎಲ್ಲಿಂದ ಎಲ್ಲಿಂದ ಹುಡುಕ ಬರೋದು ಯವ್ವ? ನೀವು ಹುಡುಕ್ಬಿಟ್ಟು ಇಲ್ಲಿ ಹುಡುಕ್ಬಿಟ್ಟು ಮಾಡ್ಬಿಟ್ರೆ ನಾನು ನಮ್ಮ ಹೆಂಗಸರು ಊರಿಗೆ ಬಂದು ಸೆಟ್ಲ್ ಆಗ್ಬಿಡ್ತೀವಿ.
ಹುಡುಕ ಬಾ.
ಅವಾಗ ನಿಂಗೆ ಏನೋ ಪ್ರಾಬ್ಲಮ್ ಇರಲ್ಲ.
ಏನು ಪ್ರಾಬ್ಲಮ್ ಇರಲ್ಲ.
ಹಾಂ,
ಅತ್ತೆ ಸೊಸೆ ಜಗಳಾಡ್ಬೇಕಾಯ್ತದೆ.
ಯಾಕಡಿರವ ಹಸೆ ಸಸೆ ಜಗಳವಾ? ಇಲ್ಲಿ ನೀನು ಕಾಪಿ ಲೋಟ ಬೆಳಗಿದ್ರೆ ಅವಳು ಇದು ಬೆಳಗಲಿ, ಜಾರು ಇದು ಬೆಳಗಲಿ.
ಸರಿ,
ನೀನು ತಪ್ಪಲಿ ಬೆಳಗಿದ್ರೆ ಅವಳು ಲೋಟ ಬೆಳಗಲಿ. ನಾನು ನೀರೇ ಕೊಡ್ತೀನಿ ಬೆಳಗಕ್ಕೆ.
ಬೆಳಗಕ್ಕೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಶಿವಮ್ನವರೇ, ಶಿವಮ್ನವರೇ, ಈಗ ನೀವು ಬರೀ ಪಾತ್ರೆ ತೊಳೆಯೋ ಮಾತ್ರ ಡ್ಯೂಟಿ ಮಾಡ್ತೀರಾ?
ಹೇಳಿ ಸರ್, ಹೇಳಿ ಸರ್.
ಸೊಸೆಯವ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದು ಬಿಟ್ಟು ಇನ್ನೇನೇನು ಡ್ಯೂಟಿ ಮಾಡ್ತೀರಾ ನೀವು?
ನಾವು ಬೆಳಿಗ್ಗೆ ಹೇಳ್ತೀವಿ ಸರ್.
ಬೆಳಿಗ್ಗೆ ಎದ್ದೊಳ್ತಿದ್ದೀರಿ,
ಹಾಲು ಕರಿತೀವಿ, ಬಾಗಿಲಿಗೆ ಕಸ ಕಸ ಮುಸ್ರೆ ಹೊಡ್ದು ಬಾಗಿಲು ನೀರು ಹಾಕಿ ರಂಗೋಲಿ ಬುಟ್ಟಿ
ಹಾಲು ಕರೀತಿದ್ದೀರಿ, ರಂಗೋಲಿ ಬುಟ್ಟಿ, ನಾನು ನೀರು ಆಫ್ ಮಾಡಿದ್ದು, ನಾನು ನೀರು ಆಫ್ ಮಾಡಿದ್ದು.
ಮಾಡ್ದ ಇವನ್ ಚೂರು ತೊಳ್ದಿದ್ದೀನಿ ಸರ್.
ಸಮಾಧಾನ ಸಮಾಧಾನ, ತೊಳ್ಕೊಳ್ಳಿ ತೊಳ್ಕೊಳ್ಳಿ, ಖಂಡಿತವಾಗ್ಲೂ ತೊಳ್ಕೊಬೋದು. ಹಾಂ, ಅದಾದ್ಮೇಲೆ ಏನು ಮಾಡ್ತೀರಾ?
ಕಾಪಿ ಮಾಡ್ತೀವಿ ಸರ್.
ಕಾಪಿ ಮಾಡ್ತೀರಾ? ಆಮೇಲೆ
ಕಾಪಿ ಮಾಡ ನಂತರ ಅಡುಗೆ ಮಾಡೋಕ್ಕೆ ಸಿದ್ಧತೆ.
ಅದು ಅಡುಗೆ ಮಾಡಕ್ಕೆ ಸಿದ್ಧತೆ. ನಾವು ನಿಮ್ಮ ಕಷ್ಟಗಳಲ್ಲಿ ಎಷ್ಟು ಭಾಗಿಯಾಗಿದ್ದವು. ನಾನು ಅವಾಗೆಲ್ಲ ಪಾತ್ರೆ ಬೆಳಿ ಕೊಡ್ತಿದ್ದೆ, ಅಡುಗೆ ಮಾಡ್ತಿದ್ದೆ.
ಹ್ಞೂ, ಅಡುಗೆ ಮಾಡ್ತಿದ್ದೆ ನೀನು.
ಹ್ಞೂ ಅನ್ನು, ಸುಮ್ಮ ಅನ್ನು, ಸುಮ್ಮ ಅಂದ್ಕೋ, ಸುಮ್ಮ ಅಂದ್ಕೋ.
ಹಾಂ ಹಾಂ
ನಾವು ಪಾತ್ರೆ ಬೆಳ್ಕೊಡ್ತಿದ್ದೆ, ಅಡುಗೆ ಮಾಡ್ತಿದ್ದೆ, ಅಡುಗೆ ಮಾಡಿದೆ, ಅಡುಗೆ ಮಾಡ್ತಿದ್ದೆ, ಪಾತ್ರೆ ತೊಳ್ಕೊಡ್ತಿದ್ದೆ, ಇದೆ ಮನೆ ಮನೆ ಇದೆ
ಹ್ಞೂ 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 ಹೇಳಿದ್ಯಾ.
Emotional damage.
Rangoli ಹಾಕ್ತಿದ್ದೆ, ಸಗಣಿ ಹಾಕ್ತಿದ್ದೆ, ಅದಾಗ್ತಿದ್ದೆ, ಇದಾಗ್ತಿದ್ದೆ, ಬದನೆಕಾಯಿ ಹಾಕ್ತಿದ್ದೆ.
ಹಾಂ ಹ್ಞೂ.
ಈಗ ಹೇಳಿ, ನಿಜ ಹೇಳಿ, ನಾವು ಎಷ್ಟು ನಿಮಗೆ ಸಹಾಯಕವಾಗಿದ್ದವು, ನಾವೆಷ್ಟು ಸಹಾಯ ಮಾಡಿದ್ದೇವೆ ನಾವು ನಿಮಗೆ?
ನೀವು ಸಹಾಯ ಸುಮಾರಾಗೇನು ಸಣ್ಣ ಪುಟ್ಟ ನೀರು ತತ್ತಿದ್ರಿ.
ಒಂದು ಅಪ್ಪನ ಕೈ, ಒಂದು ಅಪ್ಪತ್ಗೂ ನಾವೇನು ಮಾಡಿಲ್ಲ,
ಹ್ಞೂ, ಸಣ್ಣ ಪುಟ್ಟ ತತ್ತಿದ್ರಿ ಬಿಡ್ತಿದ್ರಿ.
ಒಂದು ಅಪ್ಪತ್ಗೂ ನಾವೇನು ಮಾಡಿಲ್ಲ.
ಆಮೇಲೆ ದೊಡ್ಡ ಕವಿ ಸ್ಕೂಲ್ಗೆ ಹೋಯ್ತಾ ಇದ್ರಿ.
ದೊಡ್ಡ ವಯಸ್ಕ ಸ್ಕೂಲ್ಗೆ ಹೋಗಿ ಇವತ್ತು ನನ್ನ ಜೊತೆ ಓದಂತ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇಂಜಿನಿಯರ್ ಆದರು, ಡಾಕ್ಟ್ರ್ ಆದರು, ಪೊಲೀಸ್ ಆದರು.
ಹಾಂ ಮಾವಿನಕೆರೆ ಸ್ಕೂಲಿಂದ ದೊಡ್ಡಸ್ಕವಿಗೆ ಹೋದ್ರಿ.
ನಾವಿದ್ದೀವಿ, ಹೋದ್ವಿ,
ಹೋಗಿ ಏನೋ ಅಷ್ಟೋ ಇಷ್ಟೋ ಓದ್ಕೊಂಡು ಮನೆಯ ಕಾಲೇಜಲ್ಲಿ ಓದಿದ್ರಿ.
ಅಷ್ಟು ಓದಿದ್ವಿ, ಅಲ್ಲಿ ಇಂಪಾರ್ಟೆಂಟ್ ಆದ್ವಿ.
ಈಗ ಅಲ್ಲಿ ನಾಗಮಂಗ್ಲಕ್ಕೆ ಹೋದ್ರೆ.
ಅಲ್ಲಿ ಇಂಪಾರ್ಟೆಂಟ್ ಆದ್ಮೇಲೆ ನಮ್ಮ ಬಂದು ಅದೇ ಶಿವಮ್ಮನರೇ, ಅದು ನಮ್ಮ ಇಂಟರ್ವ್ಯೂ ತಗೊಳ್ಳಿ. ಆಮೇಲೆ ಸುಮ್ಮನಿರಿ ಶಿವಮ್ಮನರೇ, ನೀವು ಅದನ್ನ ಹೇಳ್ಬಿಟ್ರೆ ಈಗ ಯಾರೋ ಫಿಲಮ್ ಆ್ಯಕ್ಟ್ರು, ಈಗ ಇವರು TV9 ಗಿನೈನರ್ ಬರ್ತಾರೆ ಅನ್ಕೊಳ್ಳಿ,
ಹ್ಞೂ, ಹೇಳ್ಬೇಕು ಸರ್. ಹಾಂ
ಓ ಭ್ರಮೆ.
ಹಾಂ ಹ್ಞೂ
ಅವಾಗ ನಾನು ಇಂಟರ್ವ್ಯೂ ಮಾಡ್ತಾರೆ ಅನ್ಕೊಳ್ಳಿ, ಎಲ್ಲ ನೀವು ಅಲ್ಲೇ ಹೇಳ್ಬಿಟ್ಟಿದ್ದೀರಲ್ಲ, ನನಗೆ ಏನು ಹೇಳಕ್ ಉಳ್ಕೊಂಡದು ಅಲ್ವೇ?
ಹಾಂ
ನೀವು ಏನು ಮಾಡಬೇಕು ಅಂತಂದ್ರೆ ನಿಮ್ಮ ಬಗ್ಗೆ ಹೇಳಿ. ನಾವು ನಿಮ್ಮ ಕಷ್ಟಗಳನ್ನ ಕೇಳೋಕ್ಕೆ ನಾವು ಇವತ್ತು ಬಂದಿರೋದು, ನಾವು ಉದಯ ಮೂವೀಸಿಂದ ಬಂದಿರೋದು.
ನಮ್ಮ ಹೌದಾ? ಹಾಂ,
ಹೇಳಿ ಶಿವಮ್ಮನವ್ರೆ, ನಿಮ್ಗೆ ಎಷ್ಟು ಸಂಬಳ ಕೊಡ್ತಾ ಇದ್ದಾರೆ ವೆಂಕಟೇಶ್ ಅವರು, ವೆಂಕಟೇಶ್ ಅಣ್ಣ ಅವರು?
ಸಂಬಳ ಸಂಬಳ ಕೊಡ್ತಾವ್ರೆ ಒಂದು 20,000.
20,000 ಮಂತ್ಲಿ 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 ಕೊಡ್ತಾರಾ ಅಥವಾ ನಿಮಗೆ ಇಯರ್ಲಿ ಪ್ಯಾಕೇಜಲ್ಲಿ ಕೊಡ್ತಾರಾ?
ಹ್ಞೂ ಸರ್. ನಾನೇನು ಹೇಳ್ಬೇಕು?
ಹಾಂ, ಏನು ಹೇಳ್ಬೇಕು ಅಂದ್ರೆ ಇದಕ್ಕೆ ಗೊತ್ತಿರೋದು ಹೇಳವ್ವ. ಅಂದರೆ ತಿಂಗ್ಳಿಗೆ ಒಂದ್ಸಲ ಕೊಡ್ತಾರಾ, ವರ್ಷಕ್ಕೆ ಒಂದ್ಸಲ ಕೊಡ್ತಾರಾ ಅಂತ ಕೇಳ್ತಾ ಇರೋದು.
ತಿಂಗ್ಳಿಗೊಂದ್ಸಲ ಕೊಡ್ತಾರೆ.
ಹಾಂ, ನೀವು ನಿಮ್ಮದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಶಿವಮ್ಮನವ್ರೆ?
ಹಾಂ, ನಂಗೆ ಗೊತ್ತಿಲ್ಲ ಸರ್ ಅಂತೀನಿ ನಾನು.
ಈಗ
ಅವೆಲ್ಲ
ನೀವು ಒಂದೇ ಊರವ್ರು ತಾನೇ?
ನಾವು ಒಂದೇ ಊರವರು.
ಮತ್ತೆ ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂತ ಹೇಳ್ಬೋದಲ್ಲ ನೀವು?
ಅವೆಲ್ಲ ನಂಗೆ ಗೊತ್ತಿಲ್ಲ ಸರ್.
ಅವೆಲ್ಲ ಗೊತ್ತಾಗಲ್ವಾ ಸರ್ ನಿಮಗೆ? ನಿಮ್ಮ ಡ್ಯಾಡಿ ತೋರ್ಸಿದ್ರಾ, ಮಗಳೇ ಇವ್ರನ್ನೇ ಮದುವೆ ಆಗ್ಬೇಕು ನೀನು ಒಂದೆಳಿಗೆ?
ತೋರ್ಸಲ್ಲ. ಹಾಂ ನೋಡು.
ಆಯ್ತು ಕದಪ್ಪ, ತಗೊಳಪ್ಪ, ಕಟ್ಟ ಅದು ಕೊಟ್ಟರು ಕೊಟ್ಟ ಕಸ.
ಹಾಂ ಹಾಂ
ನೋಡಿ, ಇನ್ನೂ ನಮ್ಮ ತಾಯಿ ಶಿವಮ್ಮನವ್ರ ಬಗ್ಗೆ ನಿಮ್ಗೆ ಏನಾದರೂ ಅಧಿಕವಾದ ವಿಚಾರಗಳು ಇತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಇನ್ನೂ ಅವ್ರನ್ನ ಹೆಚ್ಚಿನದಾಗಿ ಇಂಟರ್ವ್ಯೂ ಮಾಡಿ ನಿಮಗೆ ಎಲ್ಲದ ರೀತಿಯ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೊಡ್ತೀನಿ.